ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ತೀರ್ಥಹಳ್ಳಿ ರಾಶಿ ಅಡಿಕೆ ಬೆಲೆ 51,835 ರೂಪಾಯಿ. ಹೊಸನಗರ ರಾಶಿ ಅಡಿಕೆ ಬೆಲೆ 51,835 ರೂಪಾಯಿ. ಕೊಪ್ಪ ರಾಶಿ ಅಡಿಕೆ ಬೆಲೆ 51,399 ರೂಪಾಯಿ. ಶೃಂಗೇರಿ ರಾಶಿ ಅಡಿಕೆ ಬೆಲೆ 51,299 ರೂಪಾಯಿ. ವಿಜಯಪುರ ರಾಶಿ ಅಡಿಕೆ ಬೆಲೆ 50,399 ರೂಪಾಯಿ. ಸೊರಬ ಹಳೆ ರಾಶಿ ಅಡಿಕೆ ಬೆಲೆ 45,899 ರೂಪಾಯಿ. ಶಿಕಾರಿಪುರ ಹಳೆ ರಾಶಿ ಅಡಿಕೆ ಬೆಲೆ 47,099 ರೂಪಾಯಿ. ಶಿಕಾರಿಪುರ ಹೊಸ ರಾಶಿ ಅಡಿಕೆ ಬೆಲೆ 50,499 ರೂಪಾಯಿ. ಸೊರಬ ಹೊಸ ರಾಶಿ ಅಡಿಕೆ ಬೆಲೆ 50,599 ರೂಪಾಯಿ. ಕೊಪ್ಪ ಬೇಟೆ ಅಡಿಕೆ ಮಾರ್ಕೆಟ್ ಬೆಲೆ 53,311 ರೂಪಾಯಿ. ಶೃಂಗೇರಿ ಬೇಟೆ ಅಡಿಕೆ ಮಾರ್ಕೆಟ್ ಬೆಲೆ 54,799 ರೂಪಾಯಿ. ತೀರ್ಥಹಳ್ಳಿ ಬೇಟೆ ಅಡಿಕೆ ಮಾರ್ಕೆಟ್ ಬೆಲೆ 56,299 ರೂಪಾಯಿ. ವಿಜಯಪುರ ಗೋರಬಲು ಅಡಿಕೆ ಬೆಲೆ 27,300 ರೂಪಾಯಿ. ಶೃಂಗೇರಿ ಗೋರಬಲು ಅಡಿಕೆ ಬೆಲೆ 27,011 ರೂಪಾಯಿ. ತೀರ್ಥಹಳ್ಳಿ ಗೋರಬಲು ಅಡಿಕೆ ಬೆಲೆ 27,711 ರೂಪಾಯಿ. ಕೊಪ್ಪ ಗೋರಬಲು ಅಡಿಕೆ ಬೆಲೆ 26,509 ರೂಪಾಯಿ. ಶಿಕಾರಿಪುರ ಗೋರಬಲು ಅಡಿಕೆ ಬೆಲೆ 19,006 ರೂಪಾಯಿ. ಶೃಂಗೇರಿ ಸರಕು ಅಡಿಕೆ ಬೆಲೆ 78,389 ರೂಪಾಯಿ. ಕೊಪ್ಪ ಸರಕು ಅಡಿಕೆ ಬೆಲೆ 83,199 ರೂಪಾಯಿ. ತೀರ್ಥಹಳ್ಳಿ ಸರಕು ಅಡಿಕೆ ಬೆಲೆ 85,670 ರೂಪಾಯಿ. ಸೊರಬ ಚಾಲಿ ಅಡಿಕೆ ಬೆಲೆ 25,313 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಅರಸೀಕೆರೆ ಕೊಬ್ಬರಿ ಮಾರ್ಕೆಟ್ ಬೆಲೆ 14,300 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.